ಹಾಳು ಮಾಡಿದ್ದು ಹಂಪಿ ಅಲ್ಲ, ಹಂಪಿನಲ್ಲ, ಹಾಳು ಮಾಡಿದ್ದು ವಿಠಲಾಪುರ.
ವಿಜಯನಗರ ವಿಟ್ ಹೊಸಪಟ್ಟಣ.
ರಾಮರಾಯನಿಗೆ ಯಾವ್ಯಾವುದು ಇಷ್ಟವಾದ ಪ್ರದೇಶಗಳಿದ್ವು ಅವನ್ನು. ಮಣ್ಣಿಂದ ದೇಹ ಮಣ್ಣಿಂದ ಕಾಯ ಅಂತ ಒಂದು ದಾಸರ ಪದ ಇದೆ.
ಹ್ಮ್
ಅದರ ಕೊನೆ ಪಾದ ಕೊನೆ ಪಾದದಲ್ಲಿ ವಿಠಲನ ಪುರವೆಲ್ಲ ಮಣ್ಣು ಮಣ್ಣು ಅಂತ. ಕೊನೆ ಪಾದದಲ್ಲಿ ರಾಮನೆಂಬ ವಿಠಲನ ಗೆಳೆಯು ಪಂಜರದೊಳಿಲ್ಲ.
ಹ್ಮ್ ಹ್ಮ್
ರಾಮ ಅಂದರೆ ಯಾರು? ಯಾವ ರಾಮ?
ರಾಮರಾಯ.
ರಾಮರಾಯ. ನಮ್ಮ ಕರ್ನಾಟಕದ ಇತಿಹಾಸಕಾರರಿಗೆ ನಾನು ಎಷ್ಟು ಯಾವಾಗಿನಿಂದ ಹೇಳ್ತಾ ಇದ್ದೇನೆ, ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ರಿ. ಏ ತಮಿಳ್ನಾಡಿನವರು ಒಪ್ಲಿಕ್ಕಿಲ್ರಿ ಅಂಥೇಳಿ ಇವರೇ ಇಲ್ಲಿ ಹೇಡಿತನ ತೋರಿಸ್ತಾರೆ. ಅದು ಮುಸಲ್ಮಾನರು ಸುಲ್ತಾನರು ಅವರು ಇವನು ಒಳ್ಳೆ ರಾಮರಾಯನ ವಿರುದ್ಧ ಆಗಲೇ ಕೃಷ್ಣದೇವರಾಯ ಇವನ್ನ ಬಹಮನಿ ಸುಲ್ತಾನನ ಬ್ಯಾಕಿಂಗ್ ಮಾಡಿ ಅವನಿಗೆ ಪಟ್ಟ ಕೊಡಿಸಿರ್ತಾನೆ.
ಹ್ಮ್
ಉಳಿದವ್ರಿಗೆ ಹೊಟ್ಟೆ ಕಿಚ್ಚಾಗಿರ್ಬೇಕು, ಇವ್ರನ್ನ ಹಿಂಗೆ ಬಿಟ್ಟರೆ ಮತ್ತು ಯಾ ಬೇರೆ ಬೇರೆ ಯಾರ್ಯಾರನ್ನೂ ಅದು ತರ್ ತರ್ಬೋದು ಅಂತ ಏನೋ ಆಗಿ ಒಟ್ಟು ಯುದ್ಧ ಯುದ್ಧಕ್ಕೆ ಬರ್ತಾರೆ.
ಹ್ಮ್ ಹ್ಮ್
ಆಮೇಲೆ ಯುದ್ಧದೊಳಗೆ ಅವನಿಗೆ ರಾಮರಾಯನಿಗೆ ನೀನು ಮುಂದೆ ಹೋಗು ಅಂತ ಹೇಳ್ತಾನೆ. ರಾಮರಾಯ ಹೋಗೋದಕ್ಕೆ ಒಪ್ಪಲ್ಲ.
ಹ್ಮ್
ಅವನು ಮುಂದೂಡ್ತಾನೆ. ರಾಮರಾಯ ಅವನು ನನ್ನ ಮಗನಾಗಿ ನೋಡ್ಕೊಳ್ತಾನೆ, ನಾನು ಹೋಗಲ್ಲ, ಅದು ನನ್ನ ತಪ್ಪಾಗ್ತದಂತ. ಆದ್ರೆ ಅವನು ಮುಂದೆ ದೂಡ್ತಾರೆ. ಅವನು ಮುಂದೆ ದೂಡಿದ್ದಕ್ಕೆ ಇವನು ರಾಮರಾಯ ನೋಡಿ ಏನಿದು ಅಂತ ಆ ಒಂದು ಒಂದು ವೀಕ್ ಮೂಮೆಂಟ್ನೊಳಗೆ ರಾಮರಾಯನ ಹಿಡಿದು ಮುಗಿಸ್ತಾರೆ ಅದನ್ನು.
ಹ್ಮ್ ಸರಿ. ಹ್ಮ್.
ಆವಾಗ ಬಿದ್ದಿದ್ದು ಕರ್ನಾಟಕ. ಆಮೇಲೆ ಅವ್ರು ಬರ್ತಾರೆ, ಬಂದು ಹಾಳು ಮಾಡಿದ್ದು ಹಂಪಿ ಅಲ್ಲ, ಹಂಪಿನಲ್ಲ, ಹಾಳು ಮಾಡಿದ್ದು ವಿಠಲಾಪುರ.
ಕರ್ನಾಟಕ ಸಾಮ್ರಾಜ್ಯ. ವಿಜಯನಗರ ವಿಟ್ ಹೊಸಪಟ್ಟಣ.
ರಾಮರಾಯನಿಗೆ ಯಾವ್ಯಾವುದು ಇಷ್ಟವಾದ ಪ್ರದೇಶಗಳಿದ್ವು ಅವನ್ನ
ಅವನ್ನೆಲ್ಲ ಹಾಳು ಮಾಡಿದ್ರು.
ಅವನ್ನ ಆಮೇಲೆ ರಾಮರಾಯನಿಗೆ ಇದು ಹಂ ವಿಠಲಾಪುರ, ವಿಠಲ್ ದೇವಸ್ಥಾನ, ವಿಠಲನ ಮೇಲೆ ಭಕ್ತಿ, ದೊಡ್ಡ ಭಕ್ತಿ.
ಹ್ಮ್
ಅದನ್ನು ಅದನ್ನು ವಿಠಲಾಪುರ ಹಾಳು ಮಾಡ್ತಾರೆ. ಈಗ ನೀವು ಹಂಪಿಗೆ ಹೋದಾಗ ಸ್ವಲ್ಪ ಅಬ್ಸರ್ವ್ ಮಾಡಿ ನೋಡ್ರಿ, ವಿಠಲಾಪುರ ಹಾಳಾದಷ್ಟು ಬೇರೆ ಯಾವ ಕ ಭಾಗನೂ ಹಂಪಿಯೊಳಗೆ ಹಾಳಾಗಿಲ್ಲ. ಕೃಷ್ಣಾಪುರ ಇನ್ನೂ ಹಾಗೇ ಇದೆ, ಅಚ್ಯುತಾಪುರ ಹಾಗೇ ಇದೆ, ವಿರೂಪಾಕ್ಷ ಹಾಗೇನ, ಪ್ಯಾಲೇಸ್ ಏರಿಯಾನೂ ಹಾಗೇ ಇದೆ.
ಹ್ಮ್ ಹ್ಮ್
ಆದರೆ ವಿಠಲಾಪುರ ಇವನ್ನ ಪುರಂದರದಾಸರ ಹಾಡುಗಳಲ್ಲಿ ಕೂಡ ನಾವು ನೋಡ್ಬೋದು.
ಹ್ಮ್
ಅವು ಭಕ್ತಿಗೀತ ಅಂತ ನಾವು ನಾವು ಹಾಡ್ಕೊಂಡು ಕೂತ್ರೆ ಅದು ಬೇರೆ ಮಾತು.
ಕರೆಕ್ಟ್.
ಆದರೆ ಅದರೊಳಗೆ ಈ ನಮ್ಮಂಥ ಹುಚ್ಚರು ಇರ್ತಾರಲ್ಲ, ಕರ್ನಾ ಕರ್ನಾಟಕ ಸಾಮ್ರಾಜ್ಯದ ಹುಚ್ಚರು, ಅವರು ನಾವು ನೋಡಿದಾಗ ನಮಗದ್ರೊಳಗೆ ಇತಿಹಾಸದ ಎಷ್ಟೊಂದು ವಿಶೇಷ ಇರ್ತದೆ.
ಹಾಂ ಹಾಂ ಇತಿಹಾಸ ಸಿಗುತ್ತೆ. ಹೌದೌದು.
ಇದನ್ನು ಮಣ್ಣಿಂದ ದೇಹ ಮಣ್ಣಿಂದ ಕಾಯ ಅಂತ ಒಂದು ದಾಸರ ಪದ ಇದೆ.
ಹ್ಮ್
ಅದರ ಕೊನೆ ಪಾದ ಕೊನೆ ಪಾದದಲ್ಲಿ ವಿಠಲನ ಪುರವೆಲ್ಲ ಮಣ್ಣು ಮಣ್ಣು ಅಂತ.
ಹ್ಮ್ ಹ್ಮ್
ವಿಠಲಾಪುರದೊಳಗೆ ಏನಿದೆ? ಮಣ್ಣು ಈಗ ಒಂದು. ಆಮೇಲೆ ಇನ್ನೊಂದು ಗಿಳಿಯು ಪಂಜರದೊಳಿಲ್ಲ ಅಂತ.
ಹೌದೌದು. ರಾಮ ಗಿಳಿಯು ಪಂಜರದ.
ಗಿಳಿಯ ಪಂಜರದ, ಆ ಗಿಳಿಯು ಪಂಜರದೊಳಿಲ್ಲ ಅಂಥೇಳಿ ಹಾಡ್ತಾ ಕೊನೆ ಪಾದದಲ್ಲಿ ರಾಮನೆಂಬ ವಿಠಲನ ಗಿಳಿಯು ಪಂಜರದೊಳಿಲ್ಲ.
ಹ್ಮ್ ಹ್ಮ್ ಹ್ಮ್
ರಾಮ ಅಂದರೆ ಯಾರು? ಯಾವ ರಾಮನ?
ರಾಮರಾಯ.
ರಾಮರಾಯ. ರಾಮರಾಯನೆಂಬ ಬಿನ್ನ ಪಂಜರದೊಳಗೆ ಇಲ್ಲ ಅಂತ ಅಂತ.
ಹ್ಮ್ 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 ಹ್ಮ್
ಹಿಂಗೆ ಅವರ ಒಂದು ಪದ್ಯದೊಳಗನೆ ನಮಗೆ ಅನೇಕ ಐತಿಹಾಸಿಕ ವಿಷಯಗಳು ಸಿಗ್ತವೆ ಅಂತ ಹೇಳ.
ಹ್ಮ್ ಹ್ಮ್ ಬಟ್ ಅದೇ ನಾನು ಕೇಳಿದ್ದೇನೆಂದ್ರೆ, ತಮಿಳ್ನಾಡಲ್ಲಾಗ್ಲಿ ಈಗ ಕಾಕ ಆಂಧ್ರದಲ್ಲಾಗ್ಲಿ ಶಾಸನಗಳಲ್ಲಿ ಕರ್ನಾಟಕ ಸಾಮ್ರಾಜ್ಯ ಅಂತ ಅಂತ ಇದೆ, ಅಲ್ಲೆಲ್ಲ ಇದೆ.
ಹಾಂ, ಕರ್ನಾಟಕ ಹೌದು, ಅಲ್ಲೆಲ್ಲ ಇದೆ, ಅವ್ರ ಶಾಸನಗಳಲ್ಲೂ ಇದೆ, ಶಾಸನಗಳಲ್ಲೂ ಇದೆ.
ಅಂದ್ರೆ ಈಗ
ಆದರೆ ಕರ್ನಾ ನಮ್ಮ ಕರ್ನಾಟಕದ ಇತಿಹಾಸಕಾರರಿಗೆ ನಾನು ಎಷ್ಟು ಯಾವಾಗಿನಿಂದ ಹೇಳ್ತಾ ಇದ್ದೇನೆ, ಸ್ವಲ್ಪ ಇದ್ರ ಬಗ್ಗೆ ಮಾತಾಡ್ರಿ. ಏ ತಮಿಳ್ನಾಡಿನವರು ಒಪ್ಲಿಕ್ಕಿಲ್ರಿ ಅಂಥೇಳಿ ಇವರೇ ಇಲ್ಲಿ ಹೇಡಿತನ ತೋರಿಸ್ತಾರೆ.
ಹ್ಮ್ ಹ್ಮ್
ಇದನ್ನು ತೆಲುಗು ಜನ ಒಪ್ಲಿಕ್ಕೆ ಒಪ್ಪದೇ ಇದ್ರೆ ಒಪ್ಪಿಸ್ರಿ ಅವ್ರನ್ನ. ಅವ್ರಿಗೆ ಒಂದು ಶ್ಲೋಕ ಹೇಳ್ಕೊಡ್ರಿ ಸಂಸ್ಕೃತದ್ದು. ಒಬ್ಬರನ್ನ ಒಪ್ಪಿಸ್ಬೇಕು ಅಂತಂದ್ರೆ ನಾಲ್ಕು ಬ ವಿಧ ಇದೆ ಅಂತ. ಅವನು ಲೋಭಿ ಇದ್ದ ಅಂದ್ರೆ ದುಡ್ಡು ಕೊಟ್ಟು, ಏ ಇಷ್ಟು ತಗೊಳಪ್ಪ ನಾ ಹೇಳಿದ್ದು ಒಪ್ಕೊ ಅಂತ ಈಗಿನವ್ರು ಮಾಡ್ತಾರಲ್ಲ ಹಂಗೆ.
ಹ್ಮ್ ಹ್ಮ್ ಹ್ಮ್
ಇಲ್ಲದೆ ಇದ್ರೆ ದುಡ್ಡು ಲೋಭಿ ಇಲ್ಲದೆ ಇದ್ರೆ ಸಿಟ್ಟಿನವನಿದ್ರೆ ಏ ತಪ್ಪ ತಪ್ಪ ಕ್ಷಮಿಸು ಅಂತ ಮಾಡ.
ಹ್ಮ್
ಇನ್ನು ಮೂರನೇದವನು ಪಂಡಿತ ಇದ್ದರೆ ನೀವು ಆರ್ಗ್ಯೂ ಮಾಡಿರಿ ಅವನ ಜೊತೆಗೆ ಪಂಡಿತನ.
ಹ್ಮ್ ಜ್ಞಾನದಲ್ಲಿ
ಅವನು ಮೂರ್ಖ ಇತ್ತನ್ನ ಅಂದ್ರೆ ಹಾಂ ಈ ಸಲ ನಾ ಹೇಳ್ದ ಒಪ್ಕೋ, ಮುಂದಿನ ಸಲ ನೀ ಹೇಳ್ದಂಗೆ ಒಪ್ಕೊಳ್ತೇನೆ ಅಂತ. ಸೊ ನೀವು ಕೇಳ್ರಿ, ತಮಿಳ್ನಾಡು ಯಾರು ಒಪ್ಪೋದಿಲ್ಲ ಅವ್ರು ಕೇಳ್ರಿ, ನಿಮ್ಮನ್ನು ಯಾವ ಕ್ಯಾಟಗರಿ ಒಳಗೆ ಹಾಕ್ತಾನೆ, ಕಡೆ ಎರಡು ಕ್ಯಾಟಗರಿ ಒಳಗೆ ಯಾವ ಕ್ಯಾಟಗರಿಗೆ ಹಾಕೋಣ ಕೇಳ್ರಿ ಅವ್ರಿಗೆ.
ಹಾಂ
ಹಾಂ, ಅವ್ರು ಯಾವ ಕ್ಯಾಟಗರಿಗೆ ಹೇಳ್ತಾರೆ ಅಲ್ಲಿ ಹಾಕಿ ಒಪ್ಪಿಸ್ರಿ ಅವ್ರನ್ನ.
ಹಾಂ ಹಾಂ ಹಾಂ
ಅಲ್ವಾ?
ಹೌದೌದು.
ಹಾಂ.
ಈ ಈಗ ಹಾಗಾದ್ರೆ ನಮಗೆ ತಮಿಳ್ನಾಡಲ್ಲಿ ಈಗ ಅಚ್ಯುತರಾಯನ ಕಾಲದ್ದಾಗ್ಲಿ, ಶ್ರೀಕೃಷ್ಣ ದೇವರಾಯನ ಕಾಲದ್ದಾಗ್ಲಿ ಅವ್ರ ಹೆಸರು ಹೇಳ್ತಾರಲ್ಲ, ಈ ಥರದ್ದು ಸೂರ್ಯಚಂದ್ರ ಇರೋವರೆಗೂ ಈ ಥರದ್ದು ಈ ಥರದ್ದೊಂದು ಈ ಥರದ್ದೊಬ್ಬ ರಾಜ, ಈ ಶಾಸನಗಳನ್ನ ಹಾಕ್ಬೇಕಾದ್ರೆ ಈ ಥರದ್ದೊಬ್ಬ ರಾಜ ಆಳ್ತಾ ಇದ್ದ ಜಾಗದಲ್ಲಿ ಇಂಥ ಒಂದು ಕಾರ್ಯಕ್ಕೋಸ್ಕರ ಇಂಥ ಊರನ್ನ ದಾನ ಕೊಟ್ಟಿದ್ದೀವಿ, ಅಥವಾ ಈ ಥರ ಈ ಥರ ದೇವಸ್ಥಾನಕ್ಕೋಸ್ಕರ ಏನೋ ದಾನ ಕೊಟ್ಟಿದ್ದೀವಿ, ಹಿಂಗೇನೋ ಬರ್ದಿರ್ತಾರಲ್ಲ, ಅಲ್ಲಿ ಕರ್ನಾಟಕ ಸಾಮ್ರಾಜ್ಯ ಅಚ್ಯುತರಾಯ ಆಳುತ್ತಿದ್ದ ಕರ್ನಾಟಕ ಸಾಮ್ರಾಜ್ಯದೊಳ್ ಅಂತ ಎಲ್ಲ ಬಳಸಿದಾರ ಅಂತ.
ಹ್ಞೂ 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 ಹೌದು. ಹ್ಞೂ ಹೌದು. ಹ್ಞೂ ತೆಲುಗು ಶಾಸನದಲ್ಲಿ ಬರ್ತದೆ.
ಹ್ಮ್ ಹ್ಮ್
ಅದನ್ನ ಅಚ್ಯುತರಾಯ ಕಿಂಗ್ ಆಫ್ Karnataka, Karnataka ಸಾಮ್ರಾಜ್ಯಾಧೀಶ್ವರ ಅಂತ ಬರ್ತದೆ.
ಹ್ಮ್ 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 ಹ್ಮ್
ತೆಲುಗು ಶಾಸನಗಳಲ್ಲಿ ಸುಮಾರು ಕಡೆಗೆ ಬಂದಿದೆ. ನನಗೆ ತ ತಮಿಳು ಶಾಸನದದ್ದು ಇದು ಇಲ್ಲ, ಬುಕ್ಸ್ ಇಲ್ಲ ನಮ್ಗೆ.
ಹಾಂ
ಅದನ್ನು ಅಲ್ಲಿ ದಿಲ್ಲಿಗೆ ಬರೆದು ತರಿಸ್ಬೇಕಂತ ನಾನು ಬರೆದು ತರಿಸಿಲ್ಲ.
ಓಕೆ ಓಕೆ ಹ್ಮ್ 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 ಹ್ಮ್
ಅದಕ್ಕೆ ನಮಗೆ ತಮಿಳ್ ಬಗ್ಗೆ ನಾನು ಹೇಳಲಾರೆ, ಆದರೆ ಕರ್ನಾಟಕದ ಬಗ್ಗೆ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅವರು ಕರ್ನಾಟಕದ ನಾಯಕರು ತಮಿಳ್ನಾಡು ಅವ್ರು ನಾವು ಕರ್ನಾಟಕದ ನಾಯಕರು ಅಂತ ಹೇಳ್ಕೊಳ್ತಿದ್ರು.
ಹ್ಮ್ ಹ್ಮ್
ಯಾಕಂದರೆ ಅವರು ಕರ್ನಾಟಕದವ್ರಿಗೆ ವ್ಯಾಸಲ್ಸ್ ಆಗಿದ್ರಲ್ಲ, ಮಾಂಡಲಿಕರಾಗಿದ್ದರು.
ಹ್ಮ್
ಅದಕ್ಕೆ ನಾವು ಕರ್ನಾಟಕದ ನಾಯಕರು ಅಂತ ಹೇಳ್ತಿದ್ರು.
ಹ್ಮ್
ಮತ್ತು ಅವ್ರ ಪದ್ಧತಿಗಳನ್ನೆಲ್ಲ ನೋಡಿದರೆ ಕರ್ನಾಟಕದ್ದೇ ಇದೆ.
ಸೊ ಕರ್ನಾಟಕ ಸಾಮ್ರಾಜ್ಯ ಅಂತಲೇ ಅವತ್ತೆಲ್ಲ ನಮಗಿದ್ದಿದ್ದು. ಈ ಕರ್ನಾಟಕ ಸಾಮ್ರಾಜ್ಯಕ್ಕೆ ರಾಜಧಾನಿ ವಿಜಯನಗರ ಅಥವಾ ಹೊಸಪಟ್ಟಣ, ಅವಾಗೇನು ಬಳಕೆಯಲ್ಲಿ ಬಂತು ಪಟ್ಟಣ, ಅಭಿನವ ವಿರ ವಿಜಯನಗರ ಇದೆಲ್ಲ ಬಂದು ವಿಜಯನಗರ ಮಾತ್ರ ಉಳ್ಕೊತು, ಅದು ರಾಜಧಾನಿ ಆಯಿತು.
ಹೌದು, ವಿಜಯನಗರ ಹೊಸ ವಿಜಯ ವಿರೂಪಾಕ್ಷ ಹೊಸ ಪಟ್ಟಣ, ಮುಂದೆ ವಿಜಯನಗರ ಆಯಿತು. ಏನು
ನೀವು ಹೇಳ್ದಂಗೆ ಪೋರ್ಚುಗೀಸರು ಬಂದ ಮೇಲೆ, ಬ್ರಿಟಿಷರು ಬಂದ ಮೇಲೆ ನಮಗೆ ಅದು ಬಿಸ್ನಾಗ ಈ ಥರ ಅವ್ರ ಉಚ್ಚಾರಣೆಗೆ ಸಿಗದಲೇ ಉಳ್ಕೊಳ್ತು.
ರಾಜಧಾನಿ ಆಯಿತು. ಹ್ಞೂ ಅದು ಹ್ಞೂ
ಸೊ ಅದು ಹಾಗೆ ಸ್ಪ್ರೆಡ್ ಆಗಿ ಇವತ್ತಿನವರೆಗೂ ವಿಜಯನಗರ ಆಗಿದೆ ಅಂತ.
ಅದು ಅವನು ಇದು ಆಮೇಲೆ ಸಿವೆಲ್ ತನ್ನ ಪುಸ್ತಕದೊಳಗೂ ಹೇಳ್ತಾನ ಇದನ್ನು.
ಹ್ಮ್
ಡಿಯಾಗೋದು ಕೂಟ್ರು ಅಲ್ಲಿ ಹದಿನಾರನೇ ಶತಮಾನದೊಳಗೆ ಇದ್ರೊಳಗೆ ಇರ್ತಾನೆ, ಗೋವಾದೊಳಗೆ ಆರ್ಕಿವಿಸ್ಟಾಗಿ ಬಂದಿರ್ತಾನೆ. ಅವನು ಹೇಳ್ತಾನೆ, ಇವರು ರಾಜ್ಯಕ್ಕೆ ನಾವು ಬಿಸ್ನಾಗ ಅಂತ ಕರಿತೀವಿ ರಾಜ್ಯಕ್ಕೂ ರಾಜಧಾನಿಗೂ, ಆದ್ರೆ ಲೋಕಲ್ಸು ತಮ್ಮ ರಾಜ್ಯದ ಹೆಸರು ಕರ್ನಾಟಕ ಕನ್ನರೆ ಕೆನರೆ ಅಂತ ಕರೀತಾರೆ, ರಾಜಧಾನಿ ಹೆಸರು ಬಿಸ್ನಾಗ ವಿಜಯನಗರ, ಬೇರೆ ಹೆಸರದ ವಿಜಯನಗರ ಅಂತ ಸ್ವಲ್ಪ ಡಿಫಾರ್ಮ್ ಮಾಡಿ ಹೇಳ್ತಾನೆ.
ಹ್ಮ್ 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 ಹ್ಮ್
ಇದನ್ನು Sewell he he cites it in his book, ಇದರೊಳಗೆ ತಂದು ಫರ್ಗಾಟನ್ ಎಂಪೈರ್ ಅನ್ನೋದ್ರೊಳಗೆ. ಆದರೂ ಕೂಡ ಇದನ್ನು ಬುಕ್ಕಿನ ಹೆಸರು the forgotten empire ಅಂತ.
ಹ್ಮ್ ಹ್ಮ್ ಹ್ಮ್.
ಬರೀತಾನೆ. ಅಷ್ಟು ನಮ್ಮ ಇತಿಹಾಸನ ಕೆಡಿಸಿಡಬೇಕು ಅಂತ. ಹೌದು,
ಸೊ ಈಗ ನಮ್ಗೆ ಆಲ್ಮೋಸ್ಟ್ ಶ್ರೀಕೃಷ್ಣ ದೇವರಾಯನ ಕಾಲಕ್ಕೇನೆ ಬ್ರಿಟಿಷರು ಬಂದ್ಬಿಟ್ಟಿರ್ತಾರಲ್ಲ, ಗೋವಾಯಿಂದ ಪೋರ್ಚುಗೀಸ್ ಎಂಟ್ರಿ ಶುರು ಆಗಿರುತ್ತೆ.
ಪೋರ್ಚುಗೀಸರು ಬರ್ತಾ
ಸೊ ನಮಗೆ ಈ ದೆಹಲಿ ಸುಲ್ತಾನೇಟ್ ಕಾಲದಲ್ಲಿ ವಿಜಯನಗರ ಹುಟ್ಕೊಳ್ಳುತ್ತೆ.
ಹಾಂ ಯಾವಾಗ?
ಸುಲ್ತಾನರ ಕಾಲದಲ್ಲಿ, ದೆಹಲಿ ಸುಲ್ತಾನರ ಕಾಲದಲ್ಲಿ ಹುಟ್ಟಿದಂಥ ವಿಜಯನಗರ ಈ ಮೊಘಲರ ಕಾಲದೊತ್ತಿಗೆ ಎಂಡಾಗುತ್ತೆ.
ಹಾಂ ಹ್ಞೂ
ಮೊಘಲರು ಬರೋ ಸಮಯಕ್ಕೆ ಎಂಡಾಗುತ್ತೆ.
ಮೊಘಲರ ಕಾಲಕ್ಕೆ ಇತ್ತಲ್ಲ,
ಸ್ವಲ್ಪ ವರ್ಷಗಳಿರುತ್ತಷ್ಟೇ.
ಅಕ್ಬರನ ಕಾಲಕ್ಕೆ ಸಾವಿರದ ಐನೂರ ಅರವತ್ತೈದು ಯುದ್ಧದ ಕಾಲಕ್ಕೆ, ತಾಳಿಕೋಟೆ ಯುದ್ಧದ ಕಾಲಕ್ಕೆ
ಹ್ಮ್ ಹ್ಮ್ ಅದೇ ಆಲ್ಮೋಸ್ಟ್ ಮೊಘಲರು ಮೇಲೆ ಬರೋ ಅಷ್ಟರೊಳಗೆ ವಿಜಯನಗರ, ಮೊಘಲರು ಸ್ವಲ್ಪ ಪ್ರಧಾನವಾದ
ವಿಜ ವಿಜಯನಗರ ಅನ್ನೋ ಸಾಮ್ರಾಜ್ಯ ಇರಲಿಲ್ಲ, ಕರ್ನಾಟಕ ಸಾಮ್ರಾಜ್ಯ ಬಿತ್ತು ಆವಾಗ.
ಕರ್ನಾಟಕ ಸಾಮ್ರಾಜ್ಯ ಹಾ ಬಿದಾಯ್ತು ಕರ್ನಾಟಕ
ಆವಾಗ ಬಿದ್ದದ್ದು ಸಾವಿರದ ಐನೂರ ಅರವತ್ತೈದರ ಯುದ್ಧದಲ್ಲಿ ಬಿದ್ದಿದ್ದು ವಿಜಯನಗರ ಸಾಮ್ರಾಜ್ಯ ಅಲ್ಲ, ಕರ್ನಾಟಕ ಸಾಮ್ರಾಜ್ಯ.
ಕರ್ನಾಟಕ ಸಾಮ್ರಾಜ್ಯ.
ಹ್ಞೂ
ಸೊ ನಾವು ಜನರಲ್ ಆಗಿ ನೋಡ್ಕೊಂಡ್ ಬರ್ತೀವಲ್ಲ ಅಮ್ಮ ಇತಿಹಾಸನ, ಈಗ ಮೇಲಿಂದ ನಮ್ಮ ಯಾವಾಗ ಕಲ್ಯಾಣಿ ಚಾಲುಕ್ಯರು ಮೇಲಿದ್ರು, ಇಲ್ಲಿ ಕೆಳಗಡೆ ನಮ್ಮ ಹೊಯ್ಸಳರು ಏನಿದ್ರು ಆ ಸಮಯದಲ್ಲಿ ಈ ಕಡೆ ಮಧುರೈಯಲ್ಲಿ ಪಾಂಡ್ಯರು ಅವರೆಲ್ಲ ಇದ್ರು, ಕಾಕತೀಯರು ಇದ್ರು ಆಂಧ್ರದಲ್ಲಿ, ತಮಿಳ್ ಈ ಬೇರೆ ಇಂಡಿವಿಜುವಲ್ ಡೈನೆಸ್ಟಿಗಳೆಲ್ಲ ಇದ್ದು.
ಹ್ಞೂ ಹ್ಞೂ ಹ್ಞೂ
ನೀವು ಹೇಳ್ದಂಗೆ ಖಿಲ್ಜಿ ಒಂದನೇ ಸತಿ ದಾಳಿಯಲ್ಲಿ ಇವು ಒಂದಷ್ಟು ಜನ ಹೊರಟೋಗ್ತಾರೆ. ಆಮೇಲೆ ತುಗ್ಲಕ್ನ ದಾಳಿ ಬಂದಾಗ ಈ ಯಾದವರು ಇವರೆಲ್ಲ ಹೊರಟೋಗ್ತಾರೆ.
ತುಘಲಕರ ದಾಳಿ ನಿಜವಾಗ್ಲೂ ಆಯಿತು ಇಲ್ಲವೋ? ಅವನು ಗ್ಯುಸ್ಟಾಫ್ ಗ್ಯುಸ್ಟಾಸ್ಪ ಬರ್ತಾನಲ್ಲ, ಇಲ್ಲಿ ನೀವು ಸ್ವಲ್ಪ ವಿಚಾರ ಮಾಡಬೇಕಾಗ್ತದೆ ಇತಿಹಾಸಕಾರರಾಗಿದ್ದರೆ.
ಹ್ಮ್ ಹ್ಮ್
ಹ್ಞೂ ಈಗ ಸಿವಿಲ್ನಂಥ ಇತಿಹಾಸಕಾರರಾದರೂ ವಿಚಾರ ಮಾಡೋದು ಬೇಕಾಗಿಲ್ಲ, ಆದರೆ ನೀವು ನಿಜವಾದ ಭಾರತೀಯ ಇತಿಹಾಸಕಾರ ಆಗಿದ್ದರೆ ಇಲ್ಲಿ ಗಲಾಟೆ ಶುರುವಾಗಿರುತ್ತೆ ದಕ್ಷಿಣದಲ್ಲಿ.
ಹ್ಮ್
ಆಗಲೇ ಆವಾಗಲೇ ಮುಸಲ್ಮಾನರ ವಿರುದ್ಧ ಜನ ಹೇಳ್ತಾ ಇರ್ತಾರೆ, ವಿರುದ್ಧ ಮಾಡಿ.
ಹೌದು.
ಈ ಹೊತ್ತಿನಲ್ಲಿ ಅವನು ಗ್ಯುಸ್ಟಾಸ್ಪ ಬಂದು ನನಗೆ ಪ್ರೊಟೆಕ್ಷನ್ ಕೊಡ್ರಿ ಅಂತ ಕೇಳೋದು ಸಾಧ್ಯನಾ? ಸಾಧ್ಯ ಹೇಗೆ? ಅದು ಅಲ್ಲದೆ ಇದನ್ನು ಗಂಗಾ ನದಿ ತೀರದಲ್ಲಿಯೂ ಒಂದು ಕಂಪಿಲ ಅಂತ ಒಂದು ರಾಜ್ಯ ಇದೆ ಅಂತ, ಆ ಕಂಪಿಲಕ್ಕೆ ಹೋಗಿರ್ಬೇಕು ಅವನು.
ಹ್ಮ್ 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 ಹ್ಮ್
ಇವ್ರಿಗೆ ಗೊತ್ತಿದ್ದದ್ದು ನಮ್ಮ ಕಂಪಿಲಂದು ದಕ್ಷಿಣದನ್ನು.
ಕಂಪಿಲರಾಯ.
ಹೀಗಾಗಿ ಪಾಪ ಕಂಪಿಲರಾಯನ ಕ ಹತ್ರ ಕಳಿಸಿ, ಆಮೇಲೆ ಅಲ್ಲಿಂದ ಬಲ್ಲಾಳನ ಹತ್ರ ಕಳಿಸಿ, ಅವನು ಬ ಬಲ್ಲ, ಆಮೇಲೆ ಅಲ್ಲೂ ಮೂರ್ಖತನದ್ದು ಪರಮಾವಧಿ ಅದು. ಆ ಬಲ್ಲಾಳ ನನ್ನ ಶತ್ರು, ಆದರೂ ನೀನು ಪ್ರೊಟೆಕ್ಟ್ ಮಾಡ. ನಿಮ್ಗೆ ಯಾರ ಪ್ರೊಟೆಕ್ಷನ್ ಕೇಳಿ ಬಂದವ್ರಿಗೆ, ಏ ನನ್ನ ಶತ್ರುನ ಹತ್ರ ಹೋಗಪ್ಪ, ಅವನು ಕ ಪ್ರೊಟೆಕ್ಟ್ ಮಾಡ್ತಾನೆ ಹೇಳೋ ಸಾಧ್ಯನಾ? ಅದು ಮಹಾರಾಜನ ಸ್ಥಾನದಲ್ಲಿದ್ದವರು ಆ ಥರ ಹೇಳೋದು ಸಾಧ್ಯನಾ? ಸ್ವಲ್ಪ ಇತಿಹಾಸ ಬರೆಯುವಾಗ ವಿಚಾರ ಮಾಡಿ ಬರೀರಿ. It's not a fiction.
Correct.
ಇತಿಹಾಸಕ್ಕೆ ಏನಾಗಿರ್ಬೋದು ಅನ್ನೋದನ್ನು ನೋಡಿಕೊಂಡು ಬರೀರಿ.
ಹಾಗಾದ್ರೆ
ಅದಕ್ಕೆ ಅದು ಅವನು ವಿಸ್ತಾಸ್ಪ್ ಇಲ್ಲಿ ಬಂದಿದ್ದಾನೆ. ಆಮೇಲೆ ಅದನ್ನು ಬರೆದವನು ಇಬ್ನ ಬತೂತ.
ಹ್ಮ್
ಇಬ್ನ ಬತೂತ ಬರೆದದ್ದನ್ನು ಫ್ರೆಂಚಿಗೆ ಟ್ರಾನ್ಸ್ಲೇಟ್ ಮಾಡಿದ್ದಾರೆ ಡೆಫರ್ಮರಿ ಸಂಗಿನೆಟ್ಟಿ.
ಹಾಂ ಹಾಂ ಹ್ಮ್
ಆ ಡೆಫರ್ಮರಿ ಸಂಗಿನೆಟ್ಟಿ ಟ್ರಾನ್ಸ್ಲೇಟ್ ಮಾಡಿದ್ದನ್ನು ಇಂಗ್ಲೀಷಿಗೆ ಟ್ರಾನ್ಸ್ಲೇಟ್ ಮಾಡಿದಾನೆ.
ಹ್ಮ್ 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 ಹ್ಮ್
ಆ ಡೆಫರ್ಮರಿ ಸಂಗಿನೆಟ್ಟಿ ತಮ್ಮ ಹಿಸ್ಟೋರಿಯನ್ ಅನ್ನೋ ರಿಮಾರ್ಕ್ಸು ಕೊಡ್ತಾರೆ.
ಹ್ಮ್ ಹ್ಮ್
ಕಂಪಿಲ ಅಂತ ಅಂದ ತಕ್ಷಣ that is south Indian ಬಲ್ಲಾಳಂದು ಅಂತ. ಫರಿಷ್ಟನು ಹಾಗೆ ಹೇಳಿದ್ದಾನೆ ಅಂತ.
ಹ್ಮ್ ಹ್ಮ್
ಫರಿಷ್ಟ ಹೇಳಿದ್ದು ಹದಿನಾರನೇ ಶತಮಾನ, ಹದಿನಾ ಹದಿನ ಹದಿನಾರು ಹದಿನೇಳನೇ ಶತಮಾನ, ಇದೆಲ್ಲ ಆಗಿದ್ದು ಹದಿಮೂರನೇ ಶತಮಾನ. ಅವನು ಏನು ಗೊತ್ತಿರಬೇಕು?
ಹ್ಮ್ ಹ್ಮ್
ಆವಾಗ ಹೋಗಿ ಇವನ್ನ ಆರ್ಕೈವ್ಸ್ ಕನ್ಸಲ್ಟ್ ಮಾಡಿದ್ನ. ಸ್ವಲ್ಪ ಇತಿಹಾಸಕಾರರಾಗಿ ವಿಚಾರ ಮಾಡಿರಿ ನೀವು. ಅವ್ರು ಬ್ರಿಟಿಷರೇ ಹೇಳಿದ್ದು, ಬ್ರಿಟಿಷ್ ಟ್ರೈನ್ಡ್ ಹಿಸ್ಟೋರಿಯನ್ಸ್ ಹೇಳಿದ್ದೆ ಅನ್ನೋ ಇತಿಹಾಸ ಆಗಲಿಲ್ಲ.
ಕರೆಕ್ಟ್.
ವಿಚಾರ ಮಾಡಿ ನೋಡ್ರಿ.
ಹಾಗಾದ್ರೆ ತುಗ್ಲಕ್ನ ಚರಿತ್ರೆ
ತುಗ್ಲಕನ್ ಅವನು ಮುಂದೆ ತುಗ್ಲಕ್ಕು ಇದಕ್ಕೆ ಚೈನಾಕ್ಕೆ ಎಂಬ್ಯಾಸಡರ್ಸ್ನ ಕಳಿಸ್ತಾರೆ.
ಹಾಂ ಹಾಂ
ಅವ್ರ ಎಂಬ್ಯಾಸಡರ್ಸು ಅಲ್ಲಿ ದಿಲ್ಲಿಯಿಂದ ಹೊರಟು ಇಲ್ಲಿ ದಕ್ಷಿಣಕ್ಕೆ ಬಂದು ಇಲ್ಲಿಂದ ಇಲ್ಲಿ ಮಂಗಳೂರಿಂದ ಬೋಟ್ ಹಿಡ್ಕೊಂಡು ಇದಕ್ಕೆ ಚೈನಾಕ್ಕೆ ಹೋಗ್ತಾನೆ. ಆ ಹೊತ್ತಿನಲ್ಲಿ ಅವನು ಇಲ್ಲಿ ಸ ದಕ್ಷಿಣ ಹಿಂದೂಸ್ತಾನದಲ್ಲಿ ಏನಾಯಿತು ಅನ್ನೋದನ್ನು ಇಬ್ನ ಬತೂತ ಬರೆದಿರೋದು ಸಾವಿರದ ಮುನ್ನೂರ ನಲವತ್ತ್ನಾಲ್ಕರಲ್ಲಿ.
ಓಕೆ. ಹಾಂ ಹಾಂ ಓಕೆ ಓಕೆ. ಹಾಂ ಹಾಂ
ಆದರೆ ಇದೆಲ್ಲ ಆಗಿರೋದು ಸಾವಿರದ ಮುನ್ನೂರ ಇಪ್ಪತ್ತೈದು ಮೂವತ್ತರ ಸುಮಾರು.
ಇನ್ನು ಹಿಂದೆ ಹದಿನೆಂಟು ಇಪ್ಪತ್ತು ಇಪ್ಪತ್ನಾಲ್ಕು ಆ ಟೈಮಲ್ಲಿ.
ಹ್ಞೂ ಹ್ಞೂ ಇವನ್ನ ನೀವು ಐತಿಹಾಸಿಕ ಘಟನೆ ಅಂತ ಹೇಗೆ ತಗೋತೀರಿ?
ಹ್ಮ್ ಹ್ಮ್ ಹ್ಮ್
ಆದರೆ ಅದನ್ನೇ ನಂಬಿಕೊಂಡು ನಮ್ಮ ಇತಿಹಾಸಕಾರರು ಸೂರ್ಯನಾಥ್ ಕಾಮತ್ತು, ಶರ್ಮಾ ಇವರೆಲ್ಲರೂ ಬರೆದಿರೋದು ಅನ್ಪಾರ್ಡನೇಬಲ್ ಅದು.
ಹ್ಮ್ ಹ್ಮ್ ಹ್ಮ್
ಬ್ರ ಬಲ್ಲಾಳ ಬಲ್ಲಾಳ ಆ ಥರ ಮಾಡ್ಬೋದಾ?
ಕರೆಕ್ಟ್.
ಹ್ಞೂ ನಿಮ್ಮವ್ರ ಬಗ್ಗೆ ನಿಮಗೆ ರೆಸ್ಪೆಕ್ಟ್ ಇಲ್ಲದೆ ಇದ್ದರೆ ಏನು ಇತಿಹಾಸ ಬರೀತೀರಿ ನೀವು?
ಈಗ ಅಮ್ಮ, ಈಗ ಮೇಲಿಂದ ಒಂದು ಇಸ್ಲಾಮಿ ದಾಳಿ ಆದಾಗ, ಉತ್ತರದಿಂದ ಇಸ್ಲಾಂ ದಾಳಿ ಆದಾಗ ನಮ್ಗೇನು ಅವ್ನು ಮಲ್ಲಿಕ್ ಕಾಫರ್ನ ಕಳಿಸಿದಾಗ ಇಲ್ಲಿ ದೇವಗಿರಿ ಯಾದವರು, ಮಧುರೈ ಸುಲ್ತಾನ್, ಮಧುರೈನ ರಾಜರು, ಮುಂಚೆ ನಮ್ಮವ್ರು ಯಾರಿದ್ರು ಅವರು ಎಲ್ಲರೂ ಒಂದೊಂದು ರೌಂಡು ಹೊರ್ಟೋಗ್ತಾರಲ್ಲ.
ಹ್ಞೂ ಹ್ಞೂ ಹ್ಞೂ
ಇಡೀ ದಕ್ಷಿಣದಲ್ಲಿ ಹೊಯ್ಸಳರು ಮಾತ್ರ ಉಳಿದಿರ್ತಾರೆ. ದಕ್ಷಿಣದಲ್ಲಿ ಹೊಯ್ಸಳರು ಮಾತ್ರ ಉಳಿದಿರ್ತಾರಲ್ವಾ?
ಹೌದು ಹೌದು.
ಆಗ ನಾವು ತಿರುವಣ್ಣಮಲೆಯಲ್ಲಿ ಬಲ್ಲಾಳ, ವೀರಬಲ್ಲಾಳ ಆಳ್ತಾ ಇರ್ತಾನೆ ಅಂತ ಹೇಳ್ತೀವಲ್ಲ, ವೀರಬಲ್ಲ ಬಲ್ಲಾಳ ತಮಿಳ್ನಾಡನ್ನ ಆಳ್ತಾ ಇರ್ತಾನೆ ಅಂತೀವಲ್ಲ, ಅವಾಗ ಇದ್ದಿದ್ದ ದಕ್ಷಿಣ ಭಾರತಕ್ಕೆ ಹೊಯ್ಸಳರು ಮತ್ತೆ ಬಲ್ಲಾಳ ಒಬ್ಬನೇ ಅಲ್ವಾ ಒಂದು ಇಪ್ಪತ್ತು ವರ್ಷ.
ಏನು ಮಾಡ್ತಾರ ದೇವಸ್ಥಾನ? ಹೌದು. ಹೊಯ್ಸಳರು ಹ್ಞೂ
ಹೊಯ್ಸಳರು ವಿಜಯನಗರ ಬರೋದಕ್ಕಿಂತ ಒಂದು ಇಪ್ಪತ್ತು ವರ್ಷದ ಹಿಂದೆ ಈ ಇಸ್ಲಾಮರು ದಾಳಿ ಮಾಡಿ ಆದ್ಮೇಲೆ ನಮ್ಮ ಬಲ್ಲಾಳ ತಮಿಳ್ನಾಡನ್ನ ಆಳ್ತಾ ಇರ್ತಾರಲ್ಲ, ತಮಿಳ್ನಾಡಿಂದನೂ ಸೇರಿಸಿ ಇಡೀ
ಹ್ಞೂ ತಮಿಳುನಾಡನ್ನು ಜಯಿಸೋದಕ್ಕೆ ಹೋಗ್ತಾನೆ, ಮುಸಲ್ಮಾನರದ್ದು ಅಲ್ಲಿಂದ ಅಟ್ಟೋದಕ್ಕೆ ಹೋಗ್ತಾನೆ, ಹೊರಗೆ ಅಟ್ಟೋದಕ್ಕೆ ಪ್ರಯತ್ನ ಮಾಡ್ತಾನೆ.
ಈಗ ವಿಷ್ಣುವರ್ಧನನ ಕಾಲದಲ್ಲೇ ಚೋಳರನ್ನ ಸೋಲ್ಸಿ, ವಿಷ್ಣುವರ್ಧನನ ಕಾಲದಲ್ಲೇ ಚೋಳರನ್ನ ಸೋಲ್ಸಿ ಅಲ್ಲೋಗಿ ಸಾಮ್ರಾಜ್ಯ ಕಟ್ಕೊಳ್ತಾರಲ್ವಾ ಹೊಯ್ಸಳರು, ಅದಾಗೆ ಕಂಟಿನ್ಯೂ ಮಾಡ್ತಿರ್ತಾರ ಅಂತ, ಅದಾಗೆ ಮುಂದುವರಿತಾ ಇರುತ್ತಾ ಮುಂದುವರಿತಾ ಇರುತ್ತಾ ಅದಾಗೆ ಅಂತ ಕಂಟಿನ್ಯೂ ಆಗ್ತಾ ಇರುತ್ತಾ
ಹ್ಞೂ ಹಾಂ ಹೌದು, ಹ್ಞೂ ಹ್ಞೂ ಅದು ಹಾಸ್ಟಿಲಿಟಿನ
ಆ ಆಳ್ವಿಕೆ?
ಆಳ್ವಿಕೆ ಆಳ್ವಿಕೆ ಕಂಟಿನ್ಯೂ ಆಗ್ತಿರ್ತಾನೆ ಅವನು. ಈಗ ನೀವು ವಿಠಲ್ ದೇವಸ್ಥಾನ ನೋಡ್ತೀರಲ್ಲ ಹಂಪಿಲಿ, ಎಲ್ಲರೂ ಹೇಳ್ತಾರೆ ಕೃಷ್ಣದೇವರಾಯ ಅದನ್ನು ಒಡಿಶಾ ಗೆದ್ದ ಮೇಲೆ ಅದನ್ನು ಕಟ್ಟಿಸ್ದ, ಹಾಗೆ ಹೀಗೆ ಅಲ್ಲಿ ಅದು ಚೇರಿಯಟ್ ಇರೋದು ಇದೆಲ್ಲ, ಅಲ್ಲಿ ರಥ ಇದೆ ಅಲ್ಲ, ಕಲ್ಲಿನ ರಥ, ಅದು ಅದ್ರ ಬದಲು ಅದರ ಅದಲ್ಲ, ಅದಕ್ಕೆ ರಥ ಅಲ್ಲಿ ಒಡಿಶಾ ದೇವಸ್ಥಾನ.
ಹ್ಮ್ ಹ್ಮ್ ಕಟ್ಟಿದ್ದಂತ. ಹೌದು.
ಇಲ್ಲಿ ತಮಿಳ್ನಾಡಲ್ಲಿ ಒಂದು ಸಮಯಪುರಂ ಅಂತಿದೆ.
ಹ್ಮ್
ಆ ಸಮಯಪುರಂದಲ್ಲಿ ಒಂದು ದೇವಸ್ಥಾನ ಭೋಜೇಶ್ವರ ದೇವಸ್ಥಾನ ಇದೆ.
ಹ್ಮ್
ಆ ಭೋಜೇಶ್ವರ ದೇವಸ್ಥಾನ ಇರೋದು ವೀಲ್ಸ್ ಮೇಲೆ,
ಹ್ಮ್ ಹ್ಮ್ ಹ್ಮ್
ವೀಲ್ಸ್ ಥರದ್ದು. ಆವಾಗಲೇ ನಮಗೆ ಐಡಿಯಾ ಇತ್ತು, ವೀಲ್ಸ್ ಮೇಲೆ ಹೀಗೆ
ಹ್ಮ್ ದೇವಸ್ಥಾನ ಇರೋ ಥರದ್ದು
ದೇವಸ್ಥಾನ ಇರ್ಬೋದು ಅಂತ ಹೇಳಂತ.
ಹ್ಮ್ ಹ್ಮ್
ಆಮೇಲೆ ನೀವು ಇದನ್ನು ಹಂಪಿಯೊಳಗೆ ರಾಮನ ದೇವಸ್ಥಾನ ನೋಡಿದರೆ ಹಜಾರ್ ರಾಮ ದೇವಸ್ಥಾನ, ಹೊಯ್ಸ ಹೊಯ್ಸಳದ ಭೋಜೇಶ್ವರ ದೇವಸ್ಥಾನದ ನೆನಪು ಬರ್ತದೆ.
ಹೌದು ಹೌದು, ಹಜಾರ ರಾಮ ಟೆಂಪಲ್. ಹ್ಮ್ ಹ್ಮ್ ಹ್ಮ್
ಆವಾಗಿನಿಂದನೂ ಕಂಟಿನ್ಯೂ ಇತ್ತು, ಕಂಟಿನ್ಯೂ ಮಾಡ್ತಾರೆ. ಅವ್ರಿಗೆ ಅವ್ರಿಗೆ ಹೊಯ್ಸಳರು ನಮಗೇನು ಬಿಟ್ಟು ಹೋಗಿದ್ರು ಅದನ್ನು ಇವರು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಉಳಿಸೋದಕ್ಕೆ, ಬ ಉಳಿಸೋದಕ್ಕೆ ಬೆಳೆಸೋದಕ್ಕೆ.
ಹ್ಮ್ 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 ಹ್ಮ್
ಮುಂದೆ ಬುಕ್ಕ ಬರ್ತಾನಲ್ಲ ರಾಜ ಆಗಿ, ಆವಾಗ ತಮಿಳ್ನಾಡು ಮುಸಲ್ಮಾನರ ಕೈಯಲ್ಲಿರುತ್ತ.
ಹ್ಮ್
ಅವನು ಹೇಳ್ಬೋದಿತ್ತು, ಹಳದವರು ಇವ್ರ ಕೈಯಿಂದ ಬಾದಾಮಿ ಚಾಳುಕ್ಯರ ಕಾಲದಿಂದನೂ ನಮಗೆ ತೊಂದರೆ ಕೊಡ್ತಾ ಇದ್ದಾರೆ, ಸಫರ್ ಮಾಡಲಿ ಅಂತ ಬಿಡ್ಬೋದು, ಹೇಳ್ಬೋದಿತ್ತು.
ಕೊಡ್ತೆ. ಹೌದು, ಕರೆಕ್ಟ್.
ಆದ್ರೆ ಅಷ್ಟು ಕುತ್ಸಿದ ಬುದ್ಧಿ ಇರಲಿಲ್ಲ ಬುಕ್ಕನಿಗೆ, ಲಾರ್ಜ್ ಮೈಂಡೆಡ್ನೆಸ್ಸನ್ನು.
ಹ್ಮ್
ತನ್ನ ಮಗನ ಯಂಗ್ ಪ್ರಿನ್ಸು ಕಂಪನ್ನ ಕ ಇಮ್ಮಡಿ ಕಂಪನ್ನ ಕಳಿಸ್ತಾನೆ, ಹೋಗಿ ನೀನು ಇದ್ದ.
ಮಗನ್ನೇ ಕಳಿಸ್ತಾನಲ್ವ, ಕಂಪಣ್ಣನನ್ನ ಕಳಿಸಿ. ಹ್ಮ್ ಹ್ಮ್
ಅವನು ಹೋಗಿ ಅವರನ್ನು ಓಡಿಸ್ತಾನೆ ಅಲ್ಲಿಂದ, ಎಲ್ಲ ಮಧುರೈ ಸುಲ್ತಾನ, ಮಧುರೈವರೆಗೂ.
ಮಧುರೈ ಸುಲ್ತಾನ್ನ ಅವಳು. ಹ್ಮ್
ಇದು this shows our generosity, large mindedness and pardon ಮಾಡೋದು.
correct correct
ಈ ಈ ರೀತಿ ನೀವು ನೋಡಬೇಕೆ ವಿನ ಕುತ್ಸಿತ ಬುದ್ಧಿಯಿಂದ ಅವ್ರು ಹಾಗೆ ಮಾಡಿದರು ಹೀಗೆ ಮಾಡಿದರು ಅಂತ ಹೇಳೋದು ತಪ್ಪಾಗ್ತದೆ.
ಕರೆಕ್ಟ್
ಯಾವ ಇಡೀ ಇತಿಹಾಸದವರೆಗೂ ಎಲ್ಲ ನೋಡ್ರಿ, ಯಾವಾಗಲೂ ನಾವು ಜನರಾಸಿಟಿ ತೋರಿಸ್ತಾನೆ ಇದ್ದೀವಿ.
ಕರೆಕ್ಟ್ ಕರೆಕ್ಟ್ ನಾವು ತಡೆದಿದ್ದಕ್ಕೇನೆ ಆ್ಯಕ್ಚುಲಿ ಮೇಲಿಂದ ಕೆಳಗಡೆ ಅವ್ರು ಯಾರು ಬರೋಕ್ಕಾಗಿಲ್ಲ.
ಹ್ಞೂ ಹಾಂ
ಕರ್ನಾಟಕ ಸಾಮ್ರಾಜ್ಯಗಳು ತಡೆದಿರೋದಕ್ಕೆ ಮೇಲಿನ ಇಸ್ಲಾಂ ಸಾಮ್ರಾಜ್ಯಗಳು ದಕ್ಷಿಣಕ್ಕೆ ಬರೋಕ್ಕೆ ಕಷ್ಟ ಆಗಿರೋದು.
ಹ್ಞೂ ಏನಾಯಿತು?
ದಕ್ಷಿಣಕ್ಕೆ ಬಂದಿಲ್ಲ ಅಂತ ಅಲ್ವಾ? ಇಸ್ಲಾಂ ಸಾಮ್ರಾಜ್ಯಗಳು
ಕರ್ನಾಟಕ ಸಾಮ್ರಾಜ್ಯ
ತಡೆದಿತ್ತು ಎಲ್ಲವುದನ್ನು ಅಂತ.
ಹ್ಞೂ
ಅವ್ರ ಮೇಲಿಂದ ಕೆಳಗಡೆ ಬರೋದನ್ನ ತಡೆದಿತ್ತು.
ಇಲ್ಲ, ಮೇಲಿಂದ ಕೆಳಗಡೆ ಕೆಳಗಿಂದ ಮೇಲೆ ಹೋಗ್ತಾನೆ. ಮಂಟಪಗಳ ಸಾಲಿದೆ, ಅದಕ್ಕೆ ಕಸ್ಬೇರ್ ಬಜಾರ ಅಂತ ಬರೆದಿಟ್ಟಿದ್ರು, ಸೂಳೇರ್ ಬಜಾರ ಅಂತ.
ಹ್ಮ್ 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 ಹ್ಮ್
ಸೂಳೆ ಅನ್ನೋ ಶಬ್ದ ಈಗ ನಮಗೆ ಭಾಳ ಕೆಟ್ಟದಾಗಿ ಕಾಣಿಸ್ತದೆ, ಆದರೆ ಆ ಕಾಲದಲ್ಲಿ ಅವ್ರಿಗೆ ಭಾಳ ರೆಸ್ಪೆಕ್ಟ್ ಇತ್ತು. ಇಂಥಾಕಿ ಇಷ್ಟೊತ್ತಿನೊಳಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಈ ಕೆಲಸ ಮಾಡಬೇಕು ಅಂತ ಅನೌನ್ಸ್ ಮಾಡ್ತದ.
ಹ್ಮ್ ಹ್ಮ್
ಅವನಿಗೆ ಸೂಳಾಯತ ಅಂತ ಹೆಸರಿತ್ತು. ಪಂಪಸ್ಥಾನ ವರ್ಣನಮ್ಮ ಅಂತ ಚಂದ್ರಕವಿದೊಂದು ಕಾವ್ಯ ಇದೆ, ಅದನ್ನು ನೀವು ಓದಬೇಕು. ಸೂಳೆಯರ ಬಗ್ಗೆ ಚಂದ ಹೇಳ್ತಾರೆ ಅವರು, ಭಾಳ ಮರ್ಯಾದೆ ಬರೋ ಹಾಗೆ.
ಹ್ಮ್ ಹ್ಮ್.